Powder ಈ ಟೈಟಲ್ ಕೇಳಿದಾಗ ನಮ್ಗೆ ಏನಿರ್ಬೋದು powder ಅಂತ ನೀವು ಹಲವಾರು ವೇದಿಕೆಗಳಲ್ಲಿ ಹೇಳಿದ್ರು ಕೂಡ ಒಂಥರ ಏನೋ powder, ಯಾಕೆ powder powder ಯಾವ ಥರ powder ಅನ್ನೋ ಒಂದು ಕ್ವಶನ್ ಇರುತ್ತೆ. ಏನಿದು powder ಅಂತ ಹೇಳಿ ಸರ್, ನಿಮ್ಮ ಕಡೆಯಿಂದ ಹೇಳೋದಾದ್ರೆ.
ಸರ್, powder ಅಂತಂದರೆ see same powder bottle, talcum powder ಅಂತ ಏನಂತೀರಿ.
ಹ್ಮ್ ಹ್ಮ್
ನನಗೆ ಫಸ್ಟ್ ಸಿನಿಮಾ ಬಂದಾಗ ಟೈಟಲ್ ಅವ್ರು ಇಟ್ಟಿದ್ದು ಕ್ಯೂಟಿ ಕ್ಯೂರಾ ಅಂತ.
ಹ್ಮ್ ಹ್ಮ್ ಹ್ಮ್
ದೀಪಕ್ ಅಂತ ಒಬ್ಬರು ರೈಟ್ರು, ಕನ್ನಡದವರು, ಬಾಂಬೆ ಸೆಟ್ಲ್ ಆಗಿರೋರು. ಕ್ಯೂಟಿ ಕ್ಯೂರಾ ಅಂತ ಇತ್ತು. ಬಟ್ ಕ್ಯೂಟಿ ಕ್ಯೂರಾ ಒಂದು ಬ್ರ್ಯಾಂಡ್ ನೇಮ್, ಸೊ ಅದನ್ನು ಇಡೋಕ್ಕಾಗಲ್ಲ, ರೈಟ್ಸ್ ಅವ್ರದ್ದು ಟ್ರೇಡ್ ಮಾರ್ಕ್ ಎಲ್ಲ ಇರುತ್ತೆ.
ಹ್ಮ್ ಹ್ಮ್
ಟ್ಯಾಲ್ಕಮ್ powder ಅಂತ ಇತ್ತು. ಟ್ಯಾಲ್ಕಮ್ ಪೌಡರಿಂದ powder ಇನ್ನೂ ಮೋರ್ ಅಟ್ರಾಕ್ಟಿವ್, ಮೇನ್ ಟೈಟಲ್ ಇರೋದು ಅಟ್ರಾಕ್ಟಿವ್, ಜನಕ್ಕೆ ಅಟ್ರಾಕ್ಟ್ ಮಾಡೋಕ್ಕೆ ಅದು ಒಂದು ನೆನಪಿಂದು ಒಂದು ಇದನ್ನು.
ಹ್ಮ್
ಸೊ powder ಅನ್ನೋದು ನಮ್ಗೆ ಇಷ್ಟ ಆಯಿತು, ಟೈಟಲ್ ಮಾಡೋಣ ಅಂತ ಎಲ್ಲ ಅದು ಅವೈಲಬಿಲಿಟಿನೂ ಇತ್ತು.
ಹ್ಮ್ ಹ್ಮ್
ಸಿನಿಮಾ ಏನಿಲ್ಲ, ಎರಡು ಜಗತ್ತು.
ಹ್ಮ್
ಒಂದು ಕಡೆ ನಾರ್ಮಲ್ಲು ಒಂದು ಸೂಪರ್ ಮಾರ್ಕೆಟಲ್ಲಿ ಇದೀಗಂತ ಕೆಲಸ ಮಾಡ್ತಿರೋ ಎಂಪ್ಲಾಯ್, ಇನ್ನೊಂದು ಕಡೆ ರಘುವಣ್ಣ ಆಗಲಿ ಅವ್ರದ್ದು ಒಂದು ಪ್ರಪಂಚ.
ಹ್ಮ್ ಹ್ಮ್
ಟ್ಯಾಲ್ಕಮ್ ಪೌಡರಲ್ಲಿ ಆ ಇನ್ನೊಂದು ಇಲ್ಲಿಗಲ್ powder ಮಿಕ್ಸ್ ಮಾಡ್ತಾರೆ, ಸ್ಮಗಲ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಅದು ಬೈ ಮಿಸ್ಟೇಕು ಟ್ಯಾಲ್ಕಮ್ powder ಹೋಗೋ ಜಾಗದಲ್ಲಿ ಇಲ್ಲಿಗಲ್ powder ಹೋಗುತ್ತೆ, ಇಲ್ಲಿಗಲ್ powder ಹೋಗೋ ಜಾಗದಲ್ಲಿ ಟ್ಯಾಲ್ಕಮ್ powder ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಆ ಆಗೋ ಅನಾಹುತಗಳು, ಕಾಮಿಡಿ, ಕಾಮಿಡಿ ಆಫ್ ಎರರ್ಸ್.
ಹ್ಮ್
ನೀವು ಒಂದು ಮಡ್ಗಾವ್ನ್ ಎಕ್ಸ್ಪ್ರೆಸ್ ಇತ್ತೀಚೆಗೆ ಬಂದಿದ್ದಾಗಲಿ, ಹಿಂದಿಲಾಗಲಿ, ಹಳೇದು ಡೆಲ್ಲಿ ಬೆಲ್ಲಿ ಅಥವಾ ಗೋ ಗೋವಾ ಗಾನ್ ಆಗಲಿ, ಕನ್ನಡದಲ್ಲೇ ಬಂದರೆ ಕಾಮಿಡಿ ಆಫ್ ಎರರ್ಸ್ ಅಂದಾಗ ಉಲ್ಟಾ ಪಲ್ಟಾ ಅಂತ ಒಂದು ರಮೇಶ್ ಸರ್ ಮಾಡಿದರು ಲಾಂಗ್ ಬ್ಯಾಕ್.
ಹ್ಮ್ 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 ಉಲ್ಟಾ ಪಲ್ಟಾ.
ಸೊ ಆ ಉಲ್ಟಾ ಪಲ್ಟಾ ರಮೇಶ್ ಸರ್, ಕಾಶಿ ಅವ್ರು ಮಾಡಿದರು.
ಹೌದು ಹೌದೌದು ಸರ್, ನೋಡಿ.
ಸೊ ಅದು ಅಂದರೆ ಈ ಜನಕ್ಕೆ ಗೊತ್ತು ಏನಾಗ್ತಿದೆ ಅಂತ, ಬಟ್ ಅಲ್ಲಿರೋರ್ಗೆ ಏನೂ ಗೊತ್ತಾಗ್ತಿರಲ್ಲ ಅಲ್ಲಿ ಏನಾಗ್ತದೆ.
ಹಾಂ ಹಾಂ ಹಾಂ.
ಸೊ ಆ ಥರ fun, comedy of errors.
Okay.
So complete ಎಲ್ಲರೂ ಆ powder ಬಾಕ್ಸ್ ಹುಡ್ಕೊಂಡು ಹೋಗ್ತಾ ಇರ್ತಾರೆ. ಅದು ಅಲ್ಲಿ ಇಲ್ಲಿ ಎಲ್ಲೂ ಅದಕ್ಕೆ ಸೇವನೆ ತೋರಿಸಿಲ್ಲ, ಕನ್ಸಂಪ್ಷನ್ ಆಫ್ powder ತೋರಿಸಿಲ್ಲ, ಯೂಸೇಜ್ ತೋರಿಸಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಎಸ್, ತುಂಬ ಜನ ಈಗ ಭೀಮಾ ಪಿಕ್ಚರಲ್ಲಿ ತೋರಿಸ್ದಂಗೆ ಬರೀ powder ಅಂತಲ್ಲ, ಡ್ರಗ್ಸಿಂದ ಹಲವಾರು ಯಂಗ್ಸ್ಟರ್ಸ್ ಹಾಳೋಗ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಎಲ್ಲಿ ಸಿ ನಾವು ಸಿನಿಮಾ ಮಾಡ್ತಾ ಇರುವಾಗ ಅದೆಲ್ಲ ಇಟ್ಕೊಂಡು ಅದಕ್ಕೆ ಫಸ್ಟಲ್ಲೇ ಸೇ ನೋ ಟು ಡ್ರಗ್ಸ್ ಅಂತ ಹಾಕಿ ಕನ್ಸಂಪ್ಷನ್ ತೋರಿಸಿಲ್ಲ.
ಹ್ಮ್ ಹ್ಮ್ hmm
It's a comedy film. ಇದನ್ನು ಮಾರಿದ್ರೆ ದುಡ್ಡು ಸಿಗತ್ತೆ ಅಂತ ಅಂದ್ಕೊಳ್ಳೋ ಒಂದು ಮೂರು ಜನ ನಾ ನಾಯಕರು, ನಾಯಕ ನಟರು ದಿಗಂತು, ಧನ್ಯ ಅವ್ರಿಗೆ ಇದು ಮಾರಿದ್ರೆ ದುಡ್ಡು ಸಿಗತ್ತೆ ಅಂತ ಅಂದಾಗ ಯಾರಿಗೆ ಮಾರಬೇಕು ಅಂದರೆ ಕಳ್ಕೊಂಡವನಿಗೆ ಮಾರ್ತಾರೆ.
ಹ್ಮ್ ಹ್ಮ್
ಸೊ ಅದ ಅದು ಸುತ್ತ ನಡೆಯೋ ಕತೆ.
ಹ್ಮ್ ಹ್ಮ್. Okay sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.